ನಮಸ್ಕಾರ ಸ್ನೇಹಿತರೆ, Bhakthi Vaibhava ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಶ್ರಾವಣ ಮಾಸದಲ್ಲಿ ಸಾಲು ಸಾಲು ಹಬ್ಬಗಳು ಬರ್ತಾ ಇದ್ದಾವೆ. ಆ ಹಬ್ಬಗಳಲ್ಲಿ ಒಂದಾದ ಹಬ್ಬ ರಕ್ಷಾಬಂಧನವೂ ಕೂಡ ಆಗಿದೆ. ಹಾಗಿದ್ರೆ ರಕ್ಷಾಬಂಧನ ಆಗಸ್ಟ್ 9ನೇ ತಾರೀಕು 2025 ಹುಣ್ಣಿಮೆಯ ದಿನ ಬಂದಿದೆ. ಹಾಗಿದ್ರೆ ಇದರ ಮಹತ್ವ ಏನು, ಹಾಗೆ ಇದನ್ನು ಆಚರಿಸೋದು ಹೇಗೆ ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಪ್ರೀತಿಯ ಪಾತ್ರರಾದ ಸಹೋದರ ಸಹೋದರಿಯರ ಹೆಸರನ್ನು ಕಮೆಂಟ್ ಮಾಡಿ ಎನ್ನುವ ಮೂಲಕ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ರಕ್ಷಾಬಂಧನವು ಸಹೋದರ ಸಹೋದರಿಯರ ನಡುವಿನ ಒಂದು ಪ್ರೀತಿ ಮತ್ತು ಬಾಂಧವ್ಯವನ್ನು ಸೂಚಿಸುವ ಹಬ್ಬ ಆಗಿದೆ. ಈ ದಿನ ಸಹೋದರಿಯರು ತಮ್ಮ ಸಹೋದರನ ಮಣಿಕಟ್ಟಿಗೆ ರಾಖಿ ಅಂದರೆ ಪವಿತ್ರವಾದ ಒಂದು ದಾರವನ್ನು ಕಟ್ಟಿ ಅವನ ದೀರ್ಘಾಯುಷ್ಯ ಮತ್ತು ಸಂತೋಷಕ್ಕಾಗಿ ಪ್ರಾರ್ಥಿಸುತ್ತಾರೆ ಅಂತಲೇ ಹೇಳ್ಬೋದು. ಸಹೋದರನು ತನ್ನ ಸಹೋದರಿಯನ್ನು ರಕ್ಷಿಸುವ ಭರವಸೆಯನ್ನು ಕೂಡ ನೀಡ್ತಾರೆ. ಅಂದರೆ ಅಕ್ಕ ತಮ್ಮ ಆಗಿರ್ಬೋದು, ಅಣ್ಣ ತಂಗಿ ಆಗಿರ್ಬೋದು, ಈ ಥರ ಸಹೋದರ ಸಹೋದರಿಯರ ನಡುವಿನ ಪ್ರೀತಿಯ ಬಾಂಧವ್ಯವನ್ನು ಹೆಚ್ಚಿಸುವ ಒಂದು ಹಬ್ಬವಾಗಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಈ ಒಂದು ಹಬ್ಬ ಯಾವ ದಿನಾಂಕದಂದು ಬಂದಿದೆ ಅಂದರೆ ವರಮಹಾಲಕ್ಷ್ಮಿ ಆದ ಮಾರನೇ ದಿನವೇ, ಅಂದರೆ ಆಗಸ್ಟ್ 9ನೇ ತಾರೀಕು ಹುಣ್ಣಿಮೆಯ ದಿನ 2025ನೇ ಇಸುವಿಯಲ್ಲಿ ಬಂದಿದೆ ಅಂತಲೇ ಹೇಳ್ಬೋದು. ನೀವು ವರಮಹಾಲಕ್ಷ್ಮಿ ಹಬ್ಬ ಆದ ನಂತರ ಬರುವ ಹಬ್ಬವೇ ರಕ್ಷಾಬಂಧನದ ಹಬ್ಬವಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ರಕ್ಷಾಬಂಧನದ ಮಹತ್ವ ಏನು ಅಂದರೆ ಸಹೋದರ ಸಹೋದರಿಯರ ಬಾಂಧವ್ಯವನ್ನು ಸೂಚಿಸುವ ಒಂದು ಹಬ್ಬವಾಗಿದೆ ಅಂತಲೇ ಹೇಳ್ಬೋದು. ರಕ್ಷಾಬಂಧನವು ಸಹೋದರ ಮತ್ತು ಸಹೋದರಿಯರ ನಡುವಿನ ಪ್ರೀತಿ, ಕಾಳಜಿ ಮತ್ತು ರಕ್ಷಣೆಯ ಬಾಂಧವ್ಯವನ್ನು ಆಚರಿಸುತ್ತದೆ. ನೋಡಿದ್ರಲ್ಲ, ರಕ್ಷಾಬಂಧನದ ಮಹತ್ವ ಬಂದು ರಕ್ಷಾಬಂಧನದ ಒಂದು ಮಹತ್ವ ಸಹೋದರ ಮತ್ತು ಸಹೋದರಿಯರ ನಡುವಿನ ಪ್ರೀತಿ, ಕಾಳಜಿ ಮತ್ತು ರಕ್ಷಣೆಯ ಬಾಂಧವ್ಯವನ್ನು ಆಚರಿಸುವಂಥ ಒಂದು ಹಬ್ಬವಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಪರಸ್ಪರ ರಕ್ಷಣೆ, ಈ ಹಬ್ಬದಲ್ಲಿ ಸಹೋದರಿಯರು ತಮ್ಮ ಸಹೋದರನಿಗೆ ರಾಖಿ ಕಟ್ಟಿ ಅವನ ರಕ್ಷಣೆಗಾಗಿ ಪ್ರಾರ್ಥಿಸುತ್ತಾರೆ. ಹಾಗೂ ಸಹೋದರನ ದೀರ್ಘಾಯುಷ್ಯ, ಆಯುರಾರೋಗ್ಯ, ಐಶ್ವರ್ಯ ಪ್ರಾಪ್ತಿಗೋಸ್ಕರ ಸಹೋದರಿಯು ಸಹೋದರನಿಗೆ ರಾಖಿ ಕಟ್ಟಿ ರಕ್ಷಣೆಗಾಗಿ ಕೂಡ ಪ್ರಾರ್ಥನೆಯನ್ನು ಮಾಡ್ತಾರೆ. ಹಾಗೆ ಸಹೋದರನು ತನ್ನ ಸಹೋದರಿಯನ್ನು ಎಲ್ಲ ಕಷ್ಟಗಳಿಂದ ರಕ್ಷಿಸುವ ಭರವಸೆಯನ್ನು ನೀಡುತ್ತಾನೆ. ಅಂದರೆ ಅಣ್ಣ ತಂಗಿ ಹಾಗೆ ಅಕ್ಕ ತಮ್ಮ ಆಗಿರ್ಬೋದು, ಈ ರೀತಿ ಅವರು ಒಂದು ಭರವಸೆಯನ್ನು ನೀಡುವಂಥದ್ದು. ಅಂದರೆ ಎಲ್ಲ ಕಷ್ಟಗಳಿಂದ ನಾನು ನಿನ್ನನ್ನು ರಕ್ಷಿಸುತ್ತೇನೆ, ನಿನ್ನ ಕಾಪಾಡ್ಕೊತೀನಿ ಅನ್ನೋದನ್ನು ಪ್ರಮಾಣವನ್ನು ಮಾಡುವಂಥದ್ದು. ಹಾಗೆ ಪ್ರೀತಿ ಮತ್ತು ವಾತ್ಸಲ್ಯ ಹೇಗಿರುತ್ತಪ್ಪ ಅಂದರೆ ಇದು ಒಂದು ಒಡ ಹುಟ್ಟಿದವರ ನಡುವಿನ ಪ್ರೀತಿ ಮತ್ತು ವಾತ್ಸಲ್ಯವನ್ನು ಹೆಚ್ಚಿಸುವ ಹಬ್ಬವಾಗಿದೆ. ಒಡ ಹುಟ್ಟಿದವರು ಅದೇ ಅಣ್ಣ ತಂಗಿ, ಅಕ್ಕ ತಮ್ಮ, ಈ ರೀತಿ ಒಡ ಹುಟ್ಟಿದವರ ಪ್ರೀತಿ ಬಾಂಧವ್ಯವನ್ನು ಒಂದು ಹೆಚ್ಚಿಸುವ ಒಂದು ಹಬ್ಬವಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಸಂಪ್ರದಾಯ, ಇದು ಈ ಒಂದು ಸಂಪ್ರದಾಯ ಅಂದರೆ ರಕ್ಷಾಬಂಧನವು ಹಿಂದೂ ಸಂಪ್ರದಾಯದಲ್ಲಿ ಬಹಳ ಮುಖ್ಯವಾದ ಹಬ್ಬವಾಗಿದೆ ಮತ್ತು ಇದನ್ನು ದೇಶದಾದ್ಯಂತ ಕೂಡ ಆಚರಿಸಲಾಗುತ್ತದೆ. ಇದು ಹಿಂದೂಗಳಿಗೆ ಮಾತ್ರವಲ್ಲ, ಪ್ರಪಂಚದಾದ್ಯಂತ, ದೇಶದಾದ್ಯಂತ ಇದೊಂದು ಪ್ರಮುಖ ಹಬ್ಬವಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ರಕ್ಷಾಬಂಧನದ ಆಚರಣೆ ಹೇಗಪ್ಪ ಅಂತ ಅಂದರೆ, ರಾಖಿ ಕಟ್ಟುವ ಮೂಲಕ, ಅಂದರೆ ರಾಖಿ ಕಟ್ಟೋದು, ಸಹೋದರಿಯರು ತಮ್ಮ ಸಹೋದರನ ಮಣಿಕಟ್ಟಿನ ಮೇಲೆ ರಾಖಿಯನ್ನು ಕಟ್ಟುತ್ತಾರೆ. ರಾಖಿ ಅಂದರೆ ಪವಿತ್ರವಾದ ಒಂದು ದಾರವನ್ನು ಕಟ್ಟಿ ಅವರ ಸಂಬಂಧವನ್ನು ಬಲಪಡಿಸಿಕೊಳ್ಳುವಂಥದ್ದು. ಹಾಗೆ ಇದಕ್ಕೆ ಆರತಿ ಕೂಡ ಮಾಡಬೇಕು. ಅಂದರೆ ರಾಖಿ ಕಟ್ಟುವಾಗ ಆರತಿ ಮಾಡುವುದು ಮತ್ತು ಸಿಹಿ ತಿಂಡಿಗಳನ್ನು ನೀಡುವುದು ಸಂಪ್ರದಾಯವಾಗಿದೆ. ಹಾಗೆ ಪರಸ್ಪರ ಉಡುಗೊರೆಗಳನ್ನು ಕೂಡ ವಿನಿಮಯ ಮಾಡಿಕೊಳ್ಳುತ್ತಾರೆ. ನೀವೇನಾದ್ರೂ ರಾಖಿ ಕಟ್ತಾ ಇದ್ದೀರಾ ಅಂದರೆ ಆರತಿ ಮಾಡುವಂಥದ್ದು, ಅಂದರೆ ತಮ್ಮನಿಗಾದರೂ ಆಗಿರ್ಬೋದು, ಅಣ್ಣನಿಗಾದರೂ ಆಗಿರ್ಬೋದು, ನೀವು ರಾಖಿಯನ್ನು ಕಟ್ಟಿ ಆರತಿಯನ್ನು ಮಾಡಿ ಒಂದು ಸಿಹಿ ತಿಂಡಿಯನ್ನು ತಿನ್ನಿಸಿ ಅವರ ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥಿಸುವಂತಹದ್ದು. ಹಾಗೆ ಪರಸ್ಪರ ಉಡುಗೊರೆಗಳನ್ನು ವಿನಿಮಯ ಮಾಡಿಕೊಳ್ಳುವಂಥದ್ದು ಒಂದು ಹಬ್ಬವಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇದರ ಪೂಜಾ ವಿಧಿವಿಧಾನಗಳು ಹೇಗೆ ಅಂದರೆ, ತಟ್ಟೆಯಲ್ಲಿ ಅಂದರೆ ನೀವು ಪೂಜೆ ಮಾಡೋದಕ್ಕಿಂತ ಮುಂಚೆ ಆ ಒಂದು ತಟ್ಟೆಯಲ್ಲಿ ಏನಿರಬೇಕು ಅಂತ ಅಂದರೆ, ಪೂಜೆಯ ತಟ್ಟೆಯಲ್ಲಿ ಅಕ್ಷತೆ, ಕುಂಕುಮ, ಗಂಧ, ಸಿಹಿ, ಆರತಿ ಮುಂತಾದ ವಸ್ತುಗಳನ್ನು ಇಟ್ಟು ಪೂಜೆ ಮಾಡುತ್ತಾರೆ. ಪೂಜೆ ತಟ್ಟೆಯಲ್ಲಿ ನೀವು ಇದಿಷ್ಟು ಸಾಮಗ್ರಿಗಳನ್ನು ಇಟ್ಕೋಬೇಕಾಗತ್ತೆ. ಅಕ್ಷತೆ, ಕುಂಕುಮ, ಆರತಿ, ಗಂಧ ಅಂದರೆ ಅವರ ಹಣೆಗೆ ಹಚ್ಚೋದಕ್ಕೆ ಗಂಧ, ಹಾಗೆ ಸಿಹಿ ತಿನಿಸುಗಳು ಇಟ್ಕೊಂಡು ಪೂಜೆ ಮಾಡಬೇಕಾಗತ್ತೆ. ಹೀಗೆ ರಕ್ಷಾಬಂಧನದ ದಿನ ಸಹೋದರಿಯರು ತಮ್ಮ ಸಹೋದರನ ಶ್ರೇಯಸ್ಸಿಗಾಗಿ ರಾಖಿ ಕಟ್ಟಿ ದೇವರಲ್ಲಿ ಅವರ ಆಯಸ್ಸು ಆರೋಗ್ಯ, ಅವರಿಗೆ ಆಯಸ್ಸು ಆರೋಗ್ಯವನ್ನು ಕೊಡು ಎಂದು ಪ್ರಾರ್ಥಿಸುತ್ತಾ ರಾಖಿಯನ್ನು ಕಟ್ಟಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡುತ್ತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಕೂಡ ನಿಮ್ಮ ಮನೆಯಲ್ಲಿ ಅಣ್ಣ, ತಂಗಿ, ಅಕ್ಕ, ತಮ್ಮ ಈ ರೀತಿ ಯಾರಾದರೂ ಇದ್ದರೆ ರಾಖಿಯನ್ನು ಕಟ್ಟಿ ದೇವರಲ್ಲಿ ಬೇಡಿಕೊಳ್ಳಿ, ತಮ್ಮ ಸಹೋದರನಿಗೆ ಒಳ್ಳೆಯದಾಗಲಿ ಎಂದು ದೇವರಲ್ಲಿ ಬೇಡಿಕೊಳ್ಳಿ ಎಂದು ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.